ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಾನು ಈಗಾಗಲೇ ಪಂಚತತ್ವಗಳ ಬಗ್ಗೆ ಎರಡು ತತ್ವಗಳನ್ನು ಮುಗಿಸಿದ್ದೀನಿ. ಮೂರನೇ ಪಂಚಭೂತ ಅಗ್ನಿತತ್ವ. ಈ ಅಗ್ನಿತತ್ವದ ಬಗ್ಗೆ ಹೇಳಬೇಕು ಅಂದರೆ ತುಂಬ ವಿಶಾಲವಾದ ಸಬ್ಜೆಕ್ಟ್ ಇದು. ಈ ಅಗ್ನಿ ಅಂತಕ್ಕಂಥದ್ದು ಎಲ್ಲ ಜೀವಿಗಳಿಗೂ ಅತ್ಯಂತ ಅವಶ್ಯಕವಾದದ್ದು. ಮಾನವನ ಶರೀರದಲ್ಲಿಯೇ ಅಗ್ನಿ ಇರುತ್ತೆ. ಅಗ್ನಿ ಇಲ್ಲ ಅಂದರೆ ನಾವು ಜೀವಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ಪ್ರತಿನಿತ್ಯ ತೆಗೆದುಕೊಳ್ಳುವಂಥ ಆಹಾರವನ್ನು ಜೀರ್ಣಿಸುವಂಥ ಕ್ರಿಯೆ ಮಾಡ್ತಕ್ಕಂಥದ್ದೇ ನಮ್ಮ ದೇಹದಲ್ಲಿರ್ತಕ್ಕಂಥ ಅಗ್ನಿ. ಅದನ್ನು ಜಠರಾಗ್ನಿ ಅಂತ ಕರೆದಿದ್ದಾರೆ. ಈ ಜಠರಾಗ್ನಿ ಏನಾದರೂ ಸರಿಯಾಗಿ ದಹಿಸಲಿಲ್ಲ, ಉರಿ ಉರಿಲಿಲ್ಲ ಆ ಅಗ್ನಿ ಸರಿಯಾಗಿ ಅಂದರೆ ಅದನ್ನು ಮಂದಾಗ್ನಿ ಅಂತ ಕರೀತಾರೆ. ಮಂದ ಆಗಿದೆ ಅಂತ ನಮಗೆ ವೈದ್ಯರು ಟ್ರೀಟ್ಮೆಂಟ್ ಕೊಡ್ತಾರೆ. ಮಂದಾಗ್ನಿ ಅಂದರೆ ನಮ್ಮ ಜಠರದಲ್ಲಿನ ಈ ಅಗ್ನಿ ಅಥವಾ ಶಾಖ ಇದರ ಒಂದು ಉತ್ಪಾದನೆ ಕಡಿಮೆ ಆಗಿದೆ, ಆಗ ನಮಗೆ ಮಂದ ಆಗುತ್ತೆ. ನಾವು ತಿಂದದ್ದು ಜೀರ್ಣ ಆಗದೆ ಅಜೀರ್ಣಕ್ಕೆ ಒಳಗಾಗ್ತೀವಿ. ಹಾಗಾಗಿ ಈ ಜಠರಾಗ್ನಿ ಅಂತಕ್ಕಂಥದ್ದು ಶರೀರದಲ್ಲಿ ನಮ್ಮ ಜಠರದಲ್ಲಿ ಎದೆಯ ಭಾಗದಿಂದ ಕೆಳಗಡೆ ಇರ್ತಕ್ಕಂಥ ಈ ಜಠರ ಅಥವಾ ಹೊಟ್ಟೆ ಏನಿದೆ ಇದರಲ್ಲಿ ಉತ್ಪತ್ತಿಯಾಗುವಂಥದ್ದು. ಈ ಜಠರಾಗ್ನಿ ಎಲ್ಲ ಜೀವಿಗಳಲ್ಲೂ ಕೂಡ ಇರುವಂಥದ್ದು. ಇಂಥ ಒಂದು ಅಗ್ನಿಯನ್ನು ನಾವು ಸದಾಕಾಲ ಪೂಜಿಸ್ತೀವಿ. ಅಗ್ನಿಯಿಂದ ನಾವು ಹೋಮ ಹವನಗಳನ್ನು ಮಾಡ್ತೀವಿ. ಈ ಹೋಮ ಹವನಗಳು ಹಿಂದೆಲ್ಲ ಯಜ್ಞ ಯಾಗಾದಿಗಳು ನಮ್ಮ ಹಿಂದಿನ ಪುರಾಣಗಳಲ್ಲಿ ರಾಜರುಗಳು ನಡೆಸಿದ್ದಾರೆ. ರಾಜಸೂಯಾಗ, ಪುತ್ರಕಾಮೇಷ್ಟಿಯಾಗ ಮತ್ತು ಇತ್ಯಾದಿ ಕೆಲವು ಯಜ್ಞಯಾಗಾದಿಗಳನ್ನು ನಡೆಸಿದ್ದಾರೆ. ಈ ಯಜ್ಞಯಾಗಾದಿಗಳಲ್ಲೆಲ್ಲ ನಾವು ಯಜ್ಞೇಶ್ವರನನ್ನು ಸ್ಥಾಪನೆ ಮಾಡಿ ನಂತರ ಪೂಜಾದಿಗಳನ್ನು ನಡೆಸಿ ಆ ಹೋಮವನ್ನು ಅಥವಾ ಯಜ್ಞವನ್ನು ಮಾಡ್ತೀವಿ. ಕಾರಣ ಏನು ಅಂದರೆ ಆ ಯಜ್ಞೇಶ್ವರನನ್ನು ಹವ್ಯವಾಹನ ಅಂತ ಕರೆದಿದ್ದಾರೆ. ಅಂದರೆ ನಾವು ಮಾಡ್ತಕ್ಕಂಥ ಈ ಹೋಮದ ಕ್ರಿಯೆಯ ಸಂಪೂರ್ಣವಾದಂಥ ಭಾಗವನ್ನು ನಾವು ಯಾವ ದೇವರನ್ನು ಉದ್ದೇಶಿಸಿ ಆ ಹೋಮ ಅಥವಾ ಯಜ್ಞವನ್ನು ಮಾಡ್ತೀವೋ ಆ ದೇವರಿಗೆ ತಲುಪಿಸುವಂಥ ಒಂದು ಹೊಣೆ ಯಜ್ಞೇಶ್ವರಂದು.
ಆದ್ದರಿಂದ ಆ ಬೆಂಕಿಯನ್ನು ನಾವು ಆವಾಹನೆ ಮಾಡಿ, ಯಜ್ಞೇಶ್ವರನ ಹೆಸರಿನಲ್ಲಿ ಆವಾಹನೆ ಮಾಡಿ ಹೋಮ ಹವನಾದಿಗಳನ್ನು ಮಾಡ್ತೀವಿ. ಈಗೀಗ ನಾವು ಈ ಅಗ್ನಿಯನ್ನು ಜಲವಿದ್ಯುತ್ ಮೂಲಕ, ವಾಯುವಿದ್ಯುತ್ ಮೂಲಕ, ಸೌರವಿದ್ಯುತ್ ಮೂಲಕ ನಾನಾ ರೀತಿಯಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀವಿ. ಇವುಗಳೆಲ್ಲವುಗಳಿಂದ ನಾನಾ ಥರದ ಘೋರ ಅಪಘಾತಗಳು ಕೂಡ ಸಂಭವಿಸುತ್ತೆ. ನಾವು ಯಾವಾಗ ಈ ಪಂಚಭೂತಗಳನ್ನು ನಮ್ಮ ಉದ್ದೇಶಕ್ಕೆ ಅಥವಾ ನಮ್ಮ ಸ್ವಾರ್ಥಕ್ಕೆ ಅಂತಲೂ ಹೇಳ್ಬೋದು, ನಾವು ಇದನ್ನು ನಾನಾ ರೀತಿಯಲ್ಲಿ ಉಪಯೋಗಿಸ್ತೀವೋ ಅವಾಗ ಈ ಅವಘಡಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಿಂದಿನ ಕಾಲದಲ್ಲಿ ಅಗ್ನಿ ಅವಘಡಗಳ ಸಂಖ್ಯೆ ಕಡಿಮೆ ಇತ್ತು. ಯಾಕೆ ಅಂತಂದರೆ ಆಗ ಇಂಥ ನಾನಾ ರೀತಿಯ ಉತ್ಪಾದನೆಗಳು, ಅಗ್ನಿಯ ಉತ್ಪತ್ತಿಗಳು ಇರಲಿಲ್ಲ. ಹಾಗಾಗಿ ಆವಾಗ ಅಗ್ನಿ ಅವಘಡಗಳು ಕಡಿಮೆ ಇತ್ತು. ಈಗ ಅಗ್ನಿ ಅವಘಡಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದರೂ ಕೂಡ ಅದರ ಅವಶ್ಯಕತೆ ಇರೋದ್ರಿಂದ ಈಗ ನಾವು ಅದನ್ನು ಹೆಚ್ಚು ಹೆಚ್ಚು ಉಪಯೋಗಿಸ್ತಾ ಇದ್ದೀವಿ. ಈ ಅಗ್ನಿತತ್ವಕ್ಕೆ ಸಂಬಂಧಿಸಿದಂತೆ ಅಗ್ನಿಲಿಂಗ ಇದೆ. ಆ ಅಗ್ನಿಲಿಂಗ ಇರ್ತಕ್ಕಂಥದ್ದು ನಮಗೆ ತಿಳಿದು ಬಂದಿರೋ ಪ್ರಕಾರ ಅಗ್ನಿಲಿಂಗ ಅಂತಕ್ಕಂಥದ್ದು ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿ ಅರುಣಾಚಲೇಶ್ವರ ಅನ್ನುವಂಥ ಹೆಸರಿನಲ್ಲಿ ಆ ಅಗ್ನಿಲಿಂಗದ ದೇವಾಲಯ ಇದೆ. ಇದು ಕೂಡ ತುಂಬ ಪುರಾತನವಾದದ್ದು. ಈ ಅಗ್ನಿಲಿಂಗ ಅತ್ಯಂತ ತುಂಬ ಪ್ರಸಿದ್ಧವಾದದ್ದು ಕೂಡ. ತಿರುವಣ್ಣಾಮಲೈ ಅನ್ನೋ ಕ್ಷೇತ್ರನೇ ತುಂಬ ಪ್ರಸಿದ್ಧವಾದ್ದು. ಅದರಲ್ಲಿ ಈ ಅರುಣಾಚಲೇಶ್ವರನ ದೇವಾಲಯದಲ್ಲಿ ನಾವು ಅಗ್ನಿಲಿಂಗವನ್ನು ಕಾಣ್ತೀವಿ. ಹಾಗಾಗಿ ನಾವು ಮಾಡ್ತಕ್ಕಂಥ ಅಗ್ನಿಯ ಒಂದು ಪೂಜಾ ವಿಧಾನ ಮತ್ತು ಅವುಗಳಿಂದ ನಮಗೆ ಬರ್ತಕ್ಕಂಥ ಅನುಕೂಲಗಳು ಇವೆಲ್ಲವುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ವಿನಿಯೋಗಿಸಿಕೊಂಡಾಗ ಆ ಯಜ್ಞೇಶ್ವರನ ಒಂದು ಉತ್ತಮವಾದಂಥ ಫಲ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗೂ ಆ ಯಜ್ಞೇಶ್ವರನ ಒಂದು ಕೃಪೆಯಿಂದ ನಾವು ಮಾಡುವಂಥ ಪೂಜಾದಿಗಳು ಅಥವಾ ಹೋಮಾದಿಗಳ ಪೂರ್ಣ ಫಲ ನಮಗೆ ಪ್ರಾಪ್ತಿಯಾಗುತ್ತೆ. ಅಗ್ನಿ ನಾನಾ ರೀತಿಯಲ್ಲಿ ನಮಗೆ ಮನುಷ್ಯನಿಗೆ ಸಮಾಜದ ಮೇಲೆ, ಜೀವಿಗಳ ಮೇಲೆ ಮತ್ತು ಪರಿಸರದ ಮೇಲೆ ತನ್ನ ಪ್ರಭಾವವನ್ನು ಬೀರ್ತಾ ಇರೋದ್ರಿಂದ ಈ ಅಗ್ನಿತತ್ವ ಅನ್ನುವಂಥದ್ದು ಕೂಡ ಪಂಚಭೂತಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು. ಮತ್ತು ಈ ಅಗ್ನಿತತ್ವದ ಒಂದು ವೈಶಿಷ್ಟ್ಯ ಇದು ದೈವ ಸಂಭೂತವಾದಂಥ ಒಂದು ತತ್ವ. ಬೇರೆವೆಲ್ಲವೂ ಕೂಡ ದೈವಾಂಶ ಸಂಭೂತವಾದವೇ ಆದರೂ ಯಜ್ಞೇಶ್ವರನಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನಾವು ಕೊಡುವಂಥದ್ದು ನಮ್ಮ ಪುರಾಣಗಳ ಕಾಲದಿಂದ ಕಂಡುಬರುತ್ತೆ. ಆದ್ದರಿಂದ ಆ ಯಜ್ಞೇಶ್ವರನ ಸಂಪೂರ್ಣ ಅನುಗ್ರಹ ತಮಗೆಲ್ಲ ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ ಈ ದಿನದ ನನ್ನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲರೂ ಕೂಡ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಈ ಯೂಟ್ಯೂಬ್ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.